ಕಾಮಗಾರಿ ಅಂದ್ರೆ ಬರೀ ಕಾಮಗಾರಿ ಎಂದು ಹೇಳಿದರೆ ಸಮಾಧಾನ ಆಗಲ್ಲ, ಕಳಪೆ ಕಾಮಗಾರಿ ಅನ್ನಲೇಬೇಕು ಅಂತ ಅನಿಸುತ್ತದೆ. ಸೇತುವೆ ರಸ್ತೆ ಕಳಪೆ ಕಾಮಗಾರಿ ರಸ್ತೆ ಬಟ್ಟ ಬಯಲಾಗಿದೆ. ಕೇವಲ 7-8 ತಿಂಗಳಲ್ಲಿ ಅದರ ಹಕ್ಕಿಕತ್ತು ಅಸಲಿಯತ್ತು ಬಯಲಾಗಿದೆ. ಕಳಪೆ ಕಾಮಗಾರಿ ಬಯಲಾಗಿದೆ. ಎಲ್ಲಿ ಅನ್ನುವ ಅಂತ ನೋಡ್ತಾ ಹೋಗೋಣ. ಮಳೆ ಬಂದ ತಕ್ಷಣ ಕಳಪೆ ಕಾಮಗಾರಿ ಬಟ್ಟ ಬಯಲು. ಒಂದೇ ಮಳೆಗೆ ಕಿತ್ತು ಹೋದ ಬ್ರಿಡ್ಜ್. ನಿರ್ಲಕ್ಷ್ಯ ಮಾಡುತ್ತಿರುವ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು. ನೀವೇ ನೋಡ್ತಾ ಇದ್ದೀರಿ ಕಮಲಾಪುರ ತಾಲೂಕಿನ ಕಣ್ಣೂರು ರಸ್ತೆ ಕಾಮಗಾರಿ ನೋಡಿ. 7-8 ತಿಂಗಳ ಹಿಂದೆ ಹಾಕಿರುವ ಬ್ರಿಡ್ಜ್ ಒಂದು ಮಳೆಗೆ ಕಿತ್ತುಕೊಂಡು ಹೋಗಿದೆ. ಅಂದ್ರೆ ಇದು ಎಂಥ ಕಾಮಗಾರಿ? ಇದೇ ರಸ್ತೆಯಿಂದ ಅಬೇಚಂದ್, ಮಡ್ಕಿ, ಮಡ್ಕಿ ತಾಂಡ ಮೇಲಿಂದ ಹೋಗಿ ಬಸವ ಕಲ್ಯಾಣಗೆ ಸಂಪರ್ಕ ಕಲಿಯುತ್ತದೆ. ಈ ರಸ್ತೆಯಿಂದ ಹೋಗುವ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆಗಳು ಆಗುತ್ತಿದೆ ಮತ್ತು ಅದರ ಪಕ್ಕದಲ್ಲಿ ಇರುವ ರೈತರಿಗೂ ಬಹಳಷ್ಟು ತೊಂದರೆ ಆಗುತ್ತಿದೆ ಎಂದು ಕಾಂಗ್ರೆಸ್ ಮುಖಂಡ ಸುಭಾಷ್ ಚಂದ್ರ ಕಣ್ಣೂರ್ ಅವರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕೇಳೋಣ ಬನ್ನಿ.
ಇದು ರೋಡ್ ಮಾಡಿ ಒಂದು 7-8 ತಿಂಗಳಾಯ್ತು ರೀ ಇದು ರೋಡಾಗಿ. ಆದ್ರೆ ಅವಾಗ ನಾವು ಹೇಳ್ದೇವು ರೀ ಸೆಕ್ಷನ್ ಆಫೀಸರ್ಗೆ, ನೋಡಿರಿ ಸರ ಇದು ರೋಡ ಜರ ಭಾಳ ಎತ್ತರ ಆಗಬೇಕಾಗಿತ್ತು, ನೀವು ಜರ ಮುರುಮದು ಹಾಕಿ ಎತ್ತರ ಮಾಡ್ಕೋರಿ, ಅದ್ರ ಮ್ಯಾಗ ಏನದ ಬೆಡ್ ಹಾಕ್ರಿ, ಬೆಡ್ಡಿನ ಮ್ಯಾಗ ಪೈಪ್ಗಳು ಕೂಡಿಸ್ರಿ, ಪೈಪ್ ಕೂಡಿಸಿ ಸೈಡಿಗೆ ವಾಲ್ ಹಾಕೋರಿ. ಮುಂದೆ ಯಾಕಂದ್ರೆ ಈ ಕಡೆ ಭಾಳ ಹಳ್ಳಿ ಅದಾವ್ರಿ ಮುಂದುಗಳು, ಅಬ್ಚಂದ, ಮಡ್ಕಿ, ಮಡ್ಕಿ ತಾಂಡ, ಇದು ಪೂರ ಎಲ್ಲಿ ಹೋಗ್ತೈತೆ ಬಸವ ಕಲ್ಯಾಣ ಹೋಗ್ತದೆ ರೀ ಈ ರೂಟ್. ಅದಕ್ಕೆ ನಾವು ಸೆಕ್ಷನ್ ಆಫೀಸರ್ಗೆ ಹೇಳಿದ್ರು ಆಯ್ತು ರೀ ಬರ್ತೀವಿ ರೀ ನೋಡ್ತೀವಿ ರೀ ಅಂದರು. ಅದ್ರ ಮ್ಯಾಗ ಅವರು ರೋಡ್ ಅಂತೂ ಪೂರಾ ಕಂಪ್ಲೀಟ್ ಮಾಡಿಲ್ಲ ರೀ. ಕಂಪ್ಲೀಟ್ ಹ್ಯಾಂಗೆ ಮಾಡಿಲ್ಲ ಅಂದ್ರೆ ಸೈಡಿಗೆ ಮುರುಮ್ ಹಾಕ್ಬೇಕಾಗಿತ್ತು ರೀ ಅವ್ರು, ಆಯ್ತಾ, ಗಾರ್ಡ್ ಪೋಸ್ಟ್ಗಳು ಹಾಕ್ಬೇಕಾಗಿತ್ತು ರೀ, ಕಿಲೋಮೀಟ್ರ್ ಕಲ್ಲು ಹಾಕ್ಬೇಕಾಗಿತ್ತು, ಅವನು ಹಾಕಿಲ್ಲ. ಅದ್ರ ಮ್ಯಾಗ ಪಟ್ಟಿ ಹಾಕ್ಬೇಕ್ರಿ. ಇದು ಕಣ್ಣೂರು ಟು ಅಪ್ಚಂದ್, ಇದು ಎಷ್ಟು ಕಿಲೋಮೀಟ್ರ್ ಅದ, ಎಷ್ಟು ಕಿಲೋಮೀಟ್ರ್ ಮಾಡೀರಿ, ಅದನ್ನು ಯಾರ ಗಮನಕ್ಕೂ ಇಲ್ಲ. ಸೆಕ್ಷನ್ ಆಫೀಸರ್ ಹೇಳಿದ್ರು ಪೂರಾ ಅವರು ನಿರ್ಲಕ್ಷ್ಯನೇ ಮಾಡ್ಯಾರ ಸೆಕ್ಷನ್ ಆಫೀಸರ್.
ಎಷ್ಟಕ್ಕೆ?
ಇದು ಬಜೆಟ್ 3 ಕೋಟಿ ಇದೆ ರೀ.
3 ಕೋಟಿ.
ಹಾಂ, ಇವರು ಏಜೆನ್ಸಿ ಯಾರ ಅಂದ್ರೆ ಗುತ್ತೇದಾರ ಚಂದ್ರಶೇಖರ್ ಹಾವೇರಿ ಅಂತ.
ಅವ್ರಿಗೆ ಏನ್ರಿ ತಿಳಿಸಿರಿ ಇದ್ರ ಬಗ್ಗೆ, ಇದು ಹೆಂಗಾಗ್ಯದ?
ಅವರು ಚಂದ್ರಶೇಖರ್ ಹಾವೇರಿಯವ್ರು ಏನು ಮಾಡ್ಯಾರ, ಸಬ್ ಕಾಂಟ್ರಾಕ್ಟರ್ ಕೊಟ್ರ ಅವರು ಬ್ಯಾರೆದವ್ರಿಗೆ ರೀ. ಅಂದ್ರೆ ಅವರು ಕಾಂಟ್ರಾಕ್ಟರ್ ಬಂದಿಲ್ಲ ಇಲ್ಲಿ ಹೊಟ್ಟೆ ಸೈಡಿಗೆ. ಸೆಕ್ಷನ್ ಆಫೀಸರ್ ಎರಡನೇ ಗುತ್ತೇದಾರ ಬಂದು ಇದು ಕೆಲಸ ಮುಗಿಸ್ಕೊಂಡು ಹೋಗ್ಯಾರ. ನಾವು ಹೇಳಿದ್ರು ಅವ್ರ ಹೊಟ್ಟೆ ಏನೂ ಮಾಡಿಲ್ಲ ಇಲ್ಲಿ ಈ ರೋಡಿಗೆ.
ಕೇಳಿರಲ್ಲ ವೀಕ್ಷಕರೇ, ಯಾವ ರೀತಿ ಈ ರಸ್ತೆ ಆಗಬೇಕಿತ್ತು ಮತ್ತು ಏನೇನು ಮಾಡಬೇಕಿತ್ತು ಎಂದು ಹೇಳುತ್ತಿದ್ದಾರೆ. ಇದೇ ರೀತಿ ಕಳಪೆ ಕಾಮಗಾರಿಕೆಗಳು ಆಗಿದ್ದರೆ ರೈತರ ಮತ್ತು ಸಾರ್ವಜನಿಕರ ಗತಿ ಏನು? ರಸ್ತೆ ನಿರ್ಮಾಣಕ್ಕೆ 3 ಕೋಟಿ ರೂಪಾಯಿ ನಿರ್ಮಾಣ ಆಗಿರುವ ರಸ್ತೆ ಇದು.
ಅಸಲಿ ಅಭಿವೃದ್ಧಿ ಇದೇನಾ ಅಂತಿರುವ ಜನ. ಕಳಪೆ ಕಾಮಗಾರಿ ಬಟ್ಟಬಯಲು ಆಗಿದೆ. ನೋಡಿ, ಬ್ರಿಡ್ಜ್ ಯಾವ ರೀತಿ ಕಿತ್ತು ಹೋಗಿದೆ. ಈ ರೀತಿ ಬ್ರಿಡ್ಜ್ ಕಿತ್ತು ಹೋಗಿದ್ರೆ ರೈತರ ಮತ್ತು ಬಡವರ ಸಾರ್ವಜನಿಕರ ಗತಿ ಏನು ಹೇಳಿ? 3 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ರಸ್ತೆ ಇದು. ಗ್ರಾಮಸ್ಥ ಏನು ಹೇಳ್ತಿದ್ದಾರೆ ಕೇಳೋಣ ಬನ್ನಿ.
ಸರ್, ಇದು ಕಣ್ಣೂರ್ಲಿಂತ ಈ ಕಡೆ ಮಡಿಕೆ ಅಪ್ಚಂದ ಸಿರ್ಚಂದ ರೋಡ್ ಹೋಗ್ತದೆ ಸರ್. ಇದು ಇಲ್ಲಿ ಏನಕ್ಕಂದ್ರೆ ಭಾಳ ಮಳೆ ಬಂದು ಇದು ಫುಲ್ ಕಿತ್ಕೊಂಡಾಗ್ಯದ ಸರ್. ಬಟ್ ಮಟ್ರಿಯಲ್ ಏನೂ ಹಾಕಿಲ್ಲ, ಅಟ್ಟೆ ತಾತ್ಕಾಲಿಕ ಮಟೀರಿಯಲ್ ಹಾಕ್ಬಿಟ್ರು ಸರ್. ಬಟ್ ಮುಂದೆ ಹೊಲಗಳು ಸರ್, ಬಿತ್ತಾವ ಬೆಳೆ ಹೊಲ ಅವ, ಒಟ್ಟು ಯಾರಿಗೂ ಹೋಲಕ್ಕೆ ಬರ್ಲಕ್ಕೆ ಭಾಳ ತೊಂದರೆ ಆಗ್ಯದ. ಇದು ಏನದ ಅಂದ್ರೆ ಇದಕ್ಕೆ ಯಾರು ಅಧಿಕಾರಿಗಳು ಸಂಬಂಧಪಟ್ಟಿರ್ತಾರ ಬಂದು ಪರಿಶೀಲನೆ ಮಾಡ್ಕೇಸಿ ಇದು ಏನದಪ್ಪ ಅಂದ್ರೆ ಜಲ್ದಿ ಆದಷ್ಟು ಮಟ್ಟಿಗೆ ಇದು ಪೂಲಿನ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾ ಅವ್ರಲ್ಲಿ ಕೇಳ್ಕೊತೀನಿ ಸರ್.
ಕೇಳಿರಲ್ಲ ವೀಕ್ಷಕರೇ, ಯಾವ ರೀತಿ ಕಳಪೆ ಕಾಮಗಾರಿಯಾಗಿದೆ ಮತ್ತು ಯಾರ್ಯಾರಿಗೆ ಸಮಸ್ಯೆ ಆಗುತ್ತಿದೆ ಎಂದು ಹೇಳುತ್ತಿದ್ದಾರೆ. ಆದಷ್ಟು ಬೇಗನೆ ರಸ್ತೆ ಕಾಮಗಾರಿ ಸುಧಾರಣೆ ಮಾಡಿ ರೈತರಿಗೆ ಹಾಗೂ ಗ್ರಾಮಸ್ಥರಿಗೆ ಅನುಕೂಲ ಮಾಡಬೇಕೆಂದು ಆಗ್ರಹಿಸಿದರು. ಭ್ರಷ್ಟಾಚಾರದಲ್ಲಿ ಮುಳುಗಿಲ್ಲ ಅಂತ ಏನು ಉದಾಹರಣೆ ಕೊಡ್ತೀರಿ? ಜನಪ್ರತಿನಿಧಿಗಳೇ, ಸಂಬಂಧಪಟ್ಟ ಅಧಿಕಾರಿಗಳೇ, ಗುತ್ತಿಗೆದಾರರೇ, ಎಲ್ಲರೂ ಉತ್ತರ ಕೊಡಬೇಕು ಇದಕ್ಕೆ. ಇದೇ ಆಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಹೀಗೆ ನೋಡ್ತಾ ಇರಿ Republic Kannada news, ನಮ್ಮ ಸುದ್ದಿ ನಿಮಗಾಗಿ.